So welcome back to the Rooni YouTube channel guys. Actually ಇವಾಗ ಅರ್ಲಿ ಮಾರ್ನಿಂಗ್ ಬಂದು 7 o'clock ಆಗಿ ಇಷ್ಟು ಬೆಳಗ್ಗೆ ಎದ್ದು ಏನಪ್ಪ ಮಾಡ್ತಿದ್ದೀನಿ ಅಂತಂದರೆ, ನಾನು ನಿನ್ನೆ ಅಡುಗೆ ಮಾಡಿರೋ ಪಾತ್ರೆಗಳೆಲ್ಲ ನಿನ್ನೆ ನೈಟೇ ವಾಶ್ ಮಾಡಿಬಿಟ್ಟೆ. ಅವಳು ರಾತ್ರಿ ಏನು ಮಾಡೋದು, ಹಾಲು ಬೇಕು ಅಂತಂದಿದ್ದಲ್ಲ, ಅದಕ್ಕೆ ಬೆಳಗ್ಗೆ ಎದ್ದು ತೊಳ್ಕೊಂಡೆ. ಆಮೇಲೆ ನಿನ್ನೆ ರಾತ್ರಿ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕ್ಬಿಟ್ಟಿದ್ದೆ. ಏನಕ್ಕೆ ಅಂತಂದರೆ ಇಲ್ಲಿ ಒಂದು 2 ದಿನದಿಂದ ನೀರು ಸರಾಗ್ಬಿಟ್ಟಿಲ್ಲ ಗೈಸ್. ಇವಾಗ ಇದನ್ನು ಒಣಗಿಸ್ಬೇಕು, ಮೇಲ್ಗಡೆ ತೊಗೊಂಡೋಗ್ಬಿಟ್ಟು ಹಾಲು ಕಾಯಿಸಿ ಅವಳಿಗೆ ಕಾಫಿ ಮಾಡಿಕೊಡ್ಬೇಕು. ಬಂದಿದ್ದೀನಿ ಇವಾಗ ಮೇಲ್ಗಡೆ ಎತ್ಕೊಂಡು ಹೋಗೋಣ. ಗೈಸ್ ಈಗ ಫೈನಲಿ ಬಟ್ಟೆ ಎಲ್ಲ ಒಣಗಿಸಿದಾಯ್ತು. ಗೈಸ್ ನಿಮಗೆ ತೋರಿಸ್ಬೇಕಾಯ್ತು ಏನಂತಂದರೆ, ನಮ್ಮ ಮನೇಲಿ ಜೇನುಗೂಡು ಹೆಂಗೆ ಕಟ್ಟಿದೆ ಅಂತ ನೋಡಿ ತೋರಿಸ್ತೀನಿ. ಗೈಸ್ ನೋಡಿದ್ರೆ ಜೇನುಗೂಡು ಹೆಂಗೆ ಕಟ್ಟಿದೆ ಅಂತ. ಸೊ ಭಯಂಕರವಾಗಿ ಕಟ್ಟಿದೆ ಜೇನುಗೂಡು. ಬಟ್ಟೆ ಎಲ್ಲ ಒಣಗಿಸಿದೈತಲ್ಲ, ಇವಾಗ ಪಟ್ಟ ಅಂತ ಅನ್ಕೊಂಡು ಅವಳಿಗೆ ಕೆಂಡ ಕಾಯಿಸ್ಬೇಕು. ಅವಳಿಗೆ ಇವಾಗ ಸ್ನಾನ ಕರ್ಕೊಂಡು ಹೋಗ್ಬೇಕು ಇವಾಗ. ಗೈಸ್ ಈಗ ಫೈನಲಿ ಬಟ್ಟೆ ಗಿಟ್ಟೆ ಎಲ್ಲ ಒಣಗಿಸಿದಾಯ್ತು. ನನ್ನ ಮಗಳು ಆಲ್ರೆಡಿ ಎದ್ದು ಬಿಟ್ಟಿದ್ದಾಳೆ. ಸೊ ಅವಳಿಗೆ ಸ್ನಾನ ಮಾಡೋಕ್ಕೆ ಆಲ್ರೆಡಿ ಆಯಿಲ್ ಮಸಾಜ್ ಎಲ್ಲ ಮಾಡಿದ್ದೀನಿ. ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ನಾನು ಆಯಿಲ್ ಮಸಾಜ್ ಎಲ್ಲ ಹಿಂಗೆ ಮಾಡ್ತೀನಿ ಅಂತ. ಸೊ ಪದೇ ಪದೇ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಹೋದ್ರೆ ನಿಮಗೂ ಬೋರ್ ಆಗುತ್ತೆ. ಹಾಗಾಗಿನೇ ಸೊ ಅವಳಿಗೆ ಆಯಿಲ್ ಮಸಾಜ್ ಎಲ್ಲ ಆಗಿದೆ. ಏನು ಡೈರೆಕ್ಟ್ ಅವಳಿಗೆ ಒಂದು 5 ನಿಮಿಷ ಅವಳು ಸಮಾಧಾನ ಆಗ್ಬಿಟ್ಟು ತಕ್ಷಣ ಅವಳಿಗೆ ಇದಕ್ಕೆ ಕರ್ಕೊಂಡು ಹೋಗ್ಬೇಕು, ಸ್ನಾನ ಕರ್ಕೊಂಡು ಹೋಗ್ಬೇಕು. ಅವಳಿಗೆ ಕೆಂಡ ಕಾಯಿಸ್ತಾ ಇದ್ದೀನಿ. ಗೈಸ್ ಈಗ ಫೈನಲಿ ಪಾಪುಗೆ ಸ್ನಾನನೂ ಸಹ ಆಯಿತು, ಪಾಪು ಕೆಂಡನೂ ಸಹ ಕಾಯಿಸಾಯ್ತು. ಅವಳಿಗೆ ಇವಾಗ ಕಾಫಿ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಇದು ಹಾಲು ಕಾಯಿಸಕ್ಕೆ ಮಡಿಕೊಂಡಿರೋಂಥ ಪಾತ್ರೆ. ಸೊ ಇಲ್ಲಿ ಕಾಫಿ ಟೀ ಬೇರೆ ಪಾತ್ರೆ ಮಾಡಿಕೊಂಡಿದ್ದೀವಿ. ಏನಕ್ಕೆ ಅಂದರೆ ಹಾಲು ಮತ್ತು ಕಾಫಿ ಎರಡು ಮಿಕ್ಸ್ ಆಗಬಾರ್ದಲ್ವಾ, ಸೊ ಅದಕ್ಕೋಸ್ಕರನೇ. ಸೊ ಹಾಲಿಗೆ ಸಪ್ರೇಟ್ ಹಾಲು ಕಾಯಿಸ್ಬಿಟ್ಟು ಬಿಟ್ರೆ ಮುಗೀತು ಗೈಸ್. ಈಗ ತಿಂಡಿ ರೆಡಿ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರನೇ ಇವಾಗ ತಿಂಡಿಗೆ ಏನು ಮಾಡಬೇಕು ಅನ್ನೋದು ತುಂಬ ಟೆನ್ಷನ್ ಇತ್ತು. ಏನಕ್ಕೆ ಇದೊಂದು ಒಳ್ಳೆ ದಿನ ಬೆಳಿಗ್ಗೆ ಎದ್ದಾದ್ರೆ ಇವಾಗ ಅದು ಇದೊಂದು ಟೆನ್ಷನ್ ಗೈಸ್. ಇವಾಗ ಏನು ಮಾಡವ ಏನು ಮಾಡವ ಏನು ಮಾಡವ ಅಂತ ಅನ್ಕೊಂಡು ಕೊನೆಗೂ ಒಂದು ಡಿಶ್ ರೆಡಿ ಮಾಡ್ಬಿಟ್ಟು ಒಂದು ಡಿಶ್ ಫೈನಲ್ ಮಾಡಿದ್ವಿ. ಏನಂತ ಅಂತಂದ್ರೆ ಚಪಾತಿ ಮತ್ತೆ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ. ಇವಾಗ ಅದನ್ನೇ ಮಾಡ್ತಾ ಇದ್ದೀನಿ, ಬೀಟ್ರೂಟ್ ಇಸ್ತಾ ಇದ್ದೀನಿ. ಅವಳು ಪಾಪುಗೆ ರೆಡಿ ಮಾಡ್ತಾ ಇದ್ದಾಳೆ. ಏನಕ್ಕೆ ಅಂದ್ರೆ ಇವತ್ತು ಇಂಜೆಕ್ಷನ್ ಬೇರೆ ಕೊಡ್ಸಕ್ ಹೋಗ್ಬೇಕಲ್ಲ, ಸೊ ಹಾಗಾಗಿ ಇವಾಗ ಆಲ್ಮೋಸ್ಟ್ ಎಷ್ಟು ಟೈಮು ಗೈಸ್. ಈಗ ಫೈನಲಿ ನಂದು ಸ್ನಾನ ಗಿನ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಬ್ರೇಕ್ಫಾಸ್ಟ್ ನಾವು ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟಿಗೆ ಏನು ಮಾಡ್ಕೋಬೇಕು ಅಂತ ಆಲ್ರೆಡಿ ಅಲ್ಲಿ ಬೀಟ್ರೂಟ್ನ ಕುಕ್ಕರಲ್ಲಿ ಬೇಯಿಸಾಗಿದೆ. ಈ ಕಡೆ ಚಪಾತಿ ಹಾಕಬೇಕು. ಸೊ ಇದು ಹಳೆ ತವ ಗೈಸ್, ಇವಾಗೆಲ್ಲ ಹೊಸ ತವ ತಗೋಬೇಕು. ಸದ್ಯಕ್ಕೆ ಇದರಲ್ಲಿ ಆಲ್ಟ್ರೇಷನ್ ಮಾಡೋಣ. ಇವಳಿಲ್ಲಿ ಚಪಾತಿ ಹೊತ್ತು ಕೊಡ್ತಿದ್ದಾಳೆ, ಪಾಪು ಮಲಗಿದೆ. ಸೊ ಬ್ರೇಕ್ಫಾಸ್ಟ್ ಮಾಡಿದ ತಕ್ಷಣ ಪಾಪುಗೆ ಇಂಜೆಕ್ಷನ್ ಕೊಡ್ಸೋಕೆ ಹೋಗ್ಬೇಕು. ಏನಕ್ಕೆ ಟೈಮ್ ಆಗ್ತಾ ಇದೆ, ಆಲ್ರೆಡಿ 10 ಗಂಟೆ ಮತ್ತು 11:30 ಒಳಗೆ ಅವಳು ಇಂಜೆಕ್ಷನ್ ಕೊಡಿಸ್ಬೇಕಂತೆ. ಸೊ ಹಾಗಾಗಿ ಇಲ್ಲಾಂದ್ರೆ ಮತ್ತೆ ನೆಕ್ಸ್ಟ್ ಗುರುವಾರ ತನಕ ಕಾಯಬೇಕು. ಸೊ ಅದಕ್ಕೋಸ್ಕರ ಬೇಡ ಅಂತ ಅನ್ಕೊಂಡು ಪಟ ಪಟ್ ಅಂತ ನಾಷ್ಟ ಮಾಡ್ಕೊಂಡು ಹೊರಡ್ತೀವಿ. ಈಗ ತಿಂಡಿ ಮಾಡ್ಬೇಕಷ್ಟೇ ಬ್ಯಾಲೆನ್ಸು. ಆ್ಯಕ್ಚುಲಿ ಟೈಮ್ ಬಂದು ನೋಡ್ಬೋದು 10:30 ಹತ್ತತ್ರ ಆಗಿದೆ. ಅವ್ರು 11:30 ಒಳಗೆ ಬರೋಕ್ಕೆ ಹೇಳಿದ್ದಾರೆ. ಸೊ ಇವಾಗ ನನಗೂ ಸಹ ಕೆಲಸಕ್ಕೆ ಟೈಮ್ ಆಗ್ತಾ ಇದೆ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಫಸ್ಟ್ ಹೋಗ್ಬಿಟ್ಟು ಹಾಸ್ಪಿಟಲ್ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ನಾವು ಬಂದು ಟಿಫನ್ ಮಾಡೋಣ ಅಂತ ಅನ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವಾಗ ಟೈಮ್ ಆಗಿದೆ ಆಲ್ರೆಡಿ. ಬನ್ನಿ, ನಾನು ನಿಮಗೆ ಹಾಸ್ಪಿಟಲ್ ಸಿಗ್ತೀನಿ ಗೈಸ್. ಆ್ಯಕ್ಚುಲಿ ಮುಂಚೆ ಏನು ಮಾಡ್ತಿದ್ವಿ ಅಂದರೆ ಇದೇ ಥರ ಬ್ಯಾಗ್ ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ. ಅದು ಇವಳನ್ನ ತೋರ್ಸೋದಕ್ಕೆ. ಇವಾಗ ಚೇಂಜ್ ಆಗಿದೆ ಗೈಸ್. ಮದರ್ದೇನು ಕೆಲಸ ಇಲ್ಲ, ತೋರ್ಸೋಕೆ ಹೋಯ್ತಾ ಇದೀವಿ ಇವಾಗ. 1.5 ತಿಂಗಳದು ಇಂಜೆಕ್ಷನ್ ಹಾಕ್ಸ್ಕೊಂಬರಕ್ಕೆ. ಜೇನ್ ಅಲ್ಲ ಅದು ಗೈಸ್, ಜೇನ್ ನೋಡ್ರಿ, ತೋರಿಸ್ತೀನಿ ನಿಮಗೆ. ನೋಡಿ, ಜೇನ್ ಕಟ್ಕೊಂಬಿಡೈತಿ. ಇಂಜೆಕ್ಷನ್ ಎಲ್ಲ ಆಯಿತು. ಹತ್ಬಿಟ್ಲು, ಭಯಂಕರ ಹತ್ಬಿಟ್ಲು ಪಾಪ. ಸೊ ಇನ್ನೂ ಒಂದು 2 ದಿನದ ತನಕ ಅದು
ಹೊತ್ಬಿಟ್ಟು ನಮ್ಮ ಮಕ ನೋಡ್ತಾಳೆ, ನಮಗೆ ಬೇಜಾರಾಗುತ್ತೆ. ಅಲ್ಲ, ಹೊತ್ಬಿಟ್ಟು ನಮ್ಮ ಮಕ ನೋಡ್ತಾಳಲ್ಲ, ಗೊತ್ತಾಗುತ್ತೆ ಇವಳಿಗೆ ನಾವು ಅಪ್ಪ ಅಮ್ಮ ಚಿಕ್ಕ.
ಬರ್ತಾನೆ ಅಲ್ವಾ? ಸೊ ಆ್ಯಕ್ಚುಲಿ ಇನ್ನೂ ಒಂದೆರಡು ದಿನ ಅದು ಜ್ವರ ಇದ್ದೇ ಇರುತ್ತೆ ಅಂತ, ಪ್ರಾಬ್ಲಮ್ ಆಗಬಾರ್ದಲ್ವಾ?
ಏನು ಪ್ರಾಬ್ಲಮ್ ಆಗಬಾರ್ದು, ಬೇರೆ ಥರ ಯಾವುದೇ ರೋಗ ಲಕ್ಷಣಗಳು.
ಪೋಲಿಯೋ ಗೀಲಿಯೋ ಅದೆಲ್ಲ ಏನೂ ಆಗಬಾರ್ದಲ್ವಾ? ಸೊ ಹಾಗಾಗಿ ಅದಕ್ಕೋಸ್ಕರ ಬನ್ನಿ ಇವಾಗ ಹೊರಡೋಣ. ಸೊ let's go ಬಾತು. ಗೈಸ್, ಈಗ ಫೈನಲಿ ಏನಾಗಿದೆ ಅಂತಂತಂದರೆ, ಸೊ ಹಾಸ್ಪಿಟ್ಲಿಂದ ಬಂದು ಸುಮಾರು ಹೊತ್ತು ಸುಮ್ಮನೆ ಇದ್ಲು. ಅದಾದಮೇಲೆ ಓ ಸುಮ್ಮನೆ ಇದ್ದಾಳಲ್ಲ ಅಂತ ಅನ್ಕೊಂಡು ನಾನೇನು ಮಾಡಿದೆ, ಕೆಲ್ಸಕ್ಕೆ ಹೋಗಿದ್ದೆ. ಕೆಲಸನೂ ಮಾಡ್ತಾ ಇದ್ದೆ. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಅವಳು ಏನು ಮಾಡ್ಕೊಂಡಿದ್ದಾಳೆ ಅಂತಂದರೆ ವಾಮಿಟ್ ಮಾಡಿದ್ದಾಳೆ. ಎರಡು ಸಲ ಫುಲ್, ಅಂದರೆ ಬೆಳಗ್ಗೆಯಿಂದ ಏನೇನು ತಿಂದಿದ್ದಾಳೋ ಅದೆಲ್ಲ ಫುಲ್ ವಾಮಿಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅದಾದ ವಾಮಿಟ್ ಜೊತೆ ಲೂಸ್ ಮೋಷನ್ ಸಹ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೋಸ್ಕರ ಫುಲ್ ಗಾಬರಿ ಆಗೋಯ್ತು ನನ್ನ ಹೆಂಡ್ತಿಗೆ. ಫುಲ್ ಗಾಬರಿ ಆಗೋಗ್ಬಿಟ್ಟು ನನ್ನ ಹೆಂಡ್ತಿ ಇಮಿಡಿಯೇಟ್ಲಿ ಬನ್ನಿ, ಪಾಪು ವಾಮಿಟ್ ಮಾಡ್ಕೋತಿದೆ ಮತ್ತು ಲೂಸ್ ಮೋಷನ್ ಆಗ್ತಿದೆ. ಸಿಕ್ಕಾಪಟ್ಟೆ ಅಳ್ತಾ ಇದ್ಲು ಪಾಪ. ಇವಾಗಲೂ ಅಷ್ಟೇ, ನೋವು ತಡಿಯೋಕ್ಕಾಗದೆ ನಾವು ಒಮ್ಮೆ ನಿದ್ದೆಗಣ್ಣಲ್ಲಿ ನೋವು.
ಆದರೆ ಅವ್ಳಿಗೆ ಏನು ಅಂತ ಹೊಟ್ಟೆಲಿ ಇರ್ಬೇಕಾದ್ರೆ ನಿಮ್ಮ ವಾಯ್ಸ್ ಕೇಳಿ ಕೇಳಿ, ಈ ವಾಯ್ಸ್ ಕೇಳಿದ್ರೆ ಇವಳು ಸೆಕ್ಯೂರ್ ಫೀಲ್ ಮಾಡ್ತಾಳೆ ಅವಳು.
ಹ್ಞೂ ಹ್ಞೂ
ನಾನು ಹೊಟ್ಟೆಲಿ ಇರ್ಬೇಕಾದ್ರೆ ನಾನು ಜಾಸ್ತಿ ಮಾತಾಡ್ಸಿಲ್ಲ ಅವಳನ್ನ.
ಹ್ಞೂ
ಇವ್ರು ಜಾಸ್ತಿ ಮಾತಾಡ್ಸಿದ್ದು ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ. ನಿಮ್ಮ ವಾಯ್ಸ್ ಕೇಳಿದ ತಕ್ಷಣ ಅಲ್ಲಿ ಇಂಜೆಕ್ಷನ್ ಕೊಡ್ಬೇಕಾದ್ರೆ ನಾನು ಎಷ್ಟು ಮಾತಾಡಿದೆ, ನೀವು ಅಂದ ತಕ್ಷಣ ಹೆಂಗ್ ಸೈಲೆಂಟ್ ಆಗ್ಬಿಟ್ಟು ಮುಖ ನೋಡೋದು, ಅದೇ ಹೇಳೋಣ ಅನ್ಕೊಂಡೆ.
ಹ್ಞೂ ಇನ್ನೊಂದೇನಪ್ಪ ಅಂತಂದರೆ, ಅವಳು ಅದೇ ಇವಳು ತಡ್ಕೊಳಕ್ಕಾಗಲ್ಲ ಅಂದರೆ ಇದೆಲ್ಲ ಅವಳಿಗೆ ಒಂಥರ ಅನ್ಸುತ್ತಲ್ವ, ನಮ್ಮ ಮಕ್ಳಿಗೆ ಈ ಥರ ಎಲ್ಲ ವಾಮಿಟ್ ಸೆನ್ಸ್ ಮತ್ತು ಅಳೋದು. ಸಿಕ್ಕಾಪಟ್ಟೆ ಜೋರಾಗಿ ಅಳ್ತಿದ್ಲು. ನಾನು ಕಾಲಲ್ಲಿದ್ದೆ ಆವಾಗ. ಸುಮ್ಮನೆ ಏನಕ್ಕೆ ಬೇಕು ಅಂತ ಅಂದ್ಕೊಂಡು, ಈ ಪೇಯ್ನು ಆಲ್ಮೋಸ್ಟ್ ಒಂದು 2 ದಿನ ತನಕ ಇರುತ್ತೆ. ನಿಮ್ಗೆ ಒಂದು ದಿನಾನೇ ನೀಟಾಗಿ ಚೆನ್ನಾಗಿ ನೋಡ್ಕೊಂಬಿಡ್ತು ಅಂದರೆ ಇನ್ನೊಂದು ದಿನ ಅಷ್ಟು ಪೇಯ್ನ್ ಇರಲ್ಲ. ಅದಕ್ಕೋಸ್ಕರ ನಾನು ಈಗಷ್ಟೇ ಬಂದೆ. ಇವಾಗ ಆಲ್ಮೋಸ್ಟ್ ಒಂದು 2, 2:30, 2:45 ಹತ್ರ ಆಗಿದೆ. ಇವಾಗ ಇವಳಿಗೆ ಅಡುಗೆನೂ ಮಾಡಬೇಕು, ಆಮೇಲೆ ಅಪ್ಪನೂ ಸಹ ನೋಡ್ಕೋಬೇಕು. ಬೆಳಿಗ್ಗೆಯಿಂದ ಪಾಪು ಇಟ್ಕೊಂಡಂಗೆ ಇಟ್ಕೊಂಡಿಲ್ಲಲ್ಲ, ಇವಳಿಗೂ ಬೆನ್ನು ನೋವು, ಕೈ ನೋವು ಬಂದ್ಬಿಡ್ತು ಸಡನ್ ಆಗಿ. ಅದಕ್ಕೆ ಈಗ ಸ್ವಲ್ಪ ರೆಸ್ಟ್ ಮಾಡು, ನಾನು ಬಂದಿದ್ದೀನಿ, ನಾನು ನೋಡ್ಕೋತೀನಲ್ಲ ಅಂತ ಅಂದ್ಕೊಂಡು. ಪಾಪ ನನ್ನ ಮಗಳು ಮುಖ ನೋಡಿದ್ರೆ ನೋಡೋಕ್ಕಾಗಲ್ಲ ಗೈಸ್. ಆ್ಯಕ್ಚುಲಿ ಸುಮಾರು ಜನ ಏನು ಮಾಡ್ತಾರೆ ಅಂತಂದರೆ, ಇಂಜೆಕ್ಷನ್ ಕೊಟ್ಟಿರೋ ಜಾಗಕ್ಕೆ ವಿಕ್ಸ್ ಹಾಕಿ, ಅದಾದಮೇಲೆ ಆಯಿಲ್ಮೆಂಟ್ ಹಾಕಿ, ಅದು ಇದು ಹಾಕಿ ನೋವು ಕಮ್ಮಿ ಆಗೋಗುತ್ತೆ.
ವಿಕ್ಸ್ ಹಾಕೋದು, ಬಿಸಿನೀರು ಹಾಕೋದು, ಬಿಸಿನೀರು.
ಬಿಸಿನೀರು ಬೇಡ, ಡಾಕ್ಟ್ರು ಸಜೆಸ್ಟ್ ಮಾಡಿದ್ರು ನಮಗೆ, ವಿಕ್ಸ್ ಎಲ್ಲ ಹಾಕೋಕೆ ಹೋಗ್ಬಿಡಿ, ಅದೆಲ್ಲ ಪ್ರಾಬ್ಲಮ್ಮು, ಸೈಡ್ ಎಫೆಕ್ಟ್ ಆಗುತ್ತೆ ಅಂತ. ಅದಕ್ಕೋಸ್ಕರ ನಾವು ಬರೀ ಒದ್ದೆ ಬಟ್ಟೆ ಹಾಕಿದ್ದೀವಿ.
ನಳ್ತಾವಳೆ, ಅವಾಗ್ಲಿಂದ ನಳ್ತಾವಳೆ.
ಇಲ್ಲಿ ನೋಡಿ, ಅವ್ನು ಕೇಳಿಸ್ಕೊಳ್ಳಿ ಹೆಂಗೆ ಹೇಳ್ತಾನೆ. ಆ್ಯಕ್ಚುಲಿ ಇವಾಗ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಇದು ಒಂದು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಆಗ್ತಾ ಇದೆ. ಏನಕ್ಕೆ ಅಂತಂದರೆ, ಸೊ ನಿನ್ನೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. Because reason ಏನಪ್ಪ ಅಂತಂದರೆ, ನನ್ನ ಮಗಳಿಗೆ ವ್ಯಾಕ್ಸಿನೇಷನ್ ಅಂದರೆ 1.5 ತಿಂಗಳದು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡ್ ಬಂದಿದ್ವಲ್ಲ, ಸೊ ಅದ್ರದ್ದು ಎಫೆಕ್ಟು ಎಷ್ಟಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಎಫೆಕ್ಟ್ ಇತ್ತು. ಅವಳ ಕಾಲು ಮಡ್ಗಕ್ಕಾಗ್ತಿರ್ಲಿಲ್ಲ, ಆಮೇಲೆ ಕಾಲು ಒದ್ದಕ್ಕಾಗ್ತಿರ್ಲಿಲ್ಲ, ಕೈ ಎತ್ತಕ್ಕಾಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ನೋವು ಬಂದ್ಬಿಟ್ಟಿತ್ತು. ನಿನ್ನೆಯಿಂದ ಏನಾಗಿದೆ ಅಂತಂದರೆ, ಅವಳಿಗೆ ಹಾಲು ಕುಡ್ದಿದ್ದೆಲ್ಲ ರಿಟರ್ನ್ ಆಗ್ತಾ ಇದೆ. ಅದಾದಮೇಲೆ ಬಾತ್ರೂಮ್ ಹೋಗ್ಬೇಕಾದ್ರೆ ಸೊ
ಏನು ನಾವೇನು ಹಾಲು ಕುಡ್ಸಿರ್ತೀವೋ ಸೊ ಅದು ರಿಟರ್ನ್ ವಾಮಿಟಲ್ಲೂ ರಿಟರ್ನ್ ಆಗ್ತಿದೆ, ಮತ್ತು ಬಾತ್ರೂಮಲ್ಲೂ ಸಹ ರಿಟರ್ನ್ ಆಗೋಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆಯಿಂದ ಆಲ್ಮೋಸ್ಟ್ ಇವಾಗ ಟೈಮ್ ಬಂದು ಒಂದು 4:30 4:45 ಆಗಿರ್ಬೋದು. ಒಂದು 7ರಿಂದ 8 ಸಲ ವಾಮಿಟ್ ಮಾಡ್ಕೊಂಡಿದ್ದೆ, 7ರಿಂದ 8 ಸಲ ಬಾತ್ರೂಮ್ಗೆ ಹೋಗಿದ್ದಾಳೆ. ಸೊ ಈಗ ದೊಡ್ಡವ್ರಿಗೇನೆ ಅಕಸ್ಮಾತು ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಒಂದು 2-3 ಸಲ ವಾಮಿಟ್ ಮಾಡಿ ಒಂದು 2 ಸಲ ಬೇದಿ ಆಗೋದ್ರೇನೆ ತಡ್ಕೊಳಕ್ಕಾಗಲ್ಲ. ಅದರಲ್ಲಿ ಅದು 1.5 ತಿಂಗಳು ಪಾಪುನ. ಸೊ ಇವು ಬೆಳಗ್ಗೆಯಿಂದ 7-8 ಸಲ ವಾಮಿಟು ಮತ್ತು ಇವು ಇದು ಬಾತ್ರೂಮ್ಗೆ ಹೋಗ್ತಾ ಇದ್ರೆ ಹೆಂಗಾಗಿರ್ಬಾರ್ದು ಪಾಪ. ನನ್ನ ಮಗಳು ಎಷ್ಟು ಕಣ್ಣೆಲ್ಲ ಫುಲ್ ಇಳಿದೋಗ್ಬಿಡೈತೆ, ಅವಳೊಂದು ಸ್ಮೈಲ್ ಮಾಡ್ತಾ ಇಲ್ಲ, ಅವಳೊಂದು ಆಕ್ಟಿವ್ ಆಗಿಲ್ಲ. ನಮ್ಗಂತೂ ಬೆಳಗ್ಗೆಯಿಂದ ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದೆ. ನಿನ್ನೆನೆ ನಾನು ಮಧ್ಯಾಹ್ನ 3 ಗಂಟೆ ಅಷ್ಟೊತ್ತಿಗೆ ಬಂದ್ಬಿಟ್ಟೆ. ಇವತ್ತು ಸಹ ಕೆಲ್ಸಕ್ಕೆ ಹೋಗಕ್ಕೆ ಆಗ್ಲಿಲ್ಲ. ಏನಕ್ಕೆ ಅಂತಂದ್ರೆ ಸೊ because ಅವಳಿಗೂ ಸಹ ಇವಾಗ ಸಡನ್ ಆಗಿ ನೆನ್ನೆ ಆ್ಯಕ್ಚುಲಿ ಪಾಪುಗೆ ಸ್ನಾನ ಮಾಡಿಸಿದ್ವಲ್ಲ, ಅದಾದ್ಮೇಲೆ ಅವಳು ಸಹ ಸ್ನಾನ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಅವಳು ತಲೆ ಮೇಲೆ ಸ್ನಾನ ಮಾಡಿಬಿಟ್ಟು ಹೋಗೋ ಅರ್ಜೆನ್ಸಿಗೆ ತಲೆನೂ ಒಣಗಿಸ್ಕೊಳ್ದೆ ಹೋಗ್ಬಿಟ್ಲು. ಸೊ ಅದೇನಾಗಿದೆ ಅಂತಂದ್ರೆ ಕೋಲ್ಡ್ ಆಗ್ಬಿಟ್ಟಿದೆ ಅವಳಿಗೆ. ನಿನ್ನೆ ರಾತ್ರಿಯಿಂದ ಅವಳಿಗೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರನೇ ಅವಳಿಗೂ ಹುಷಾರಿಲ್ಲ, ಈ ಕಡೆ ಪಾಪುಗೂ ಹುಷಾರಿಲ್ಲ. ಅದಕ್ಕೆ ಇವರಿಬ್ಬರನ್ನ ಬಿಟ್ಟು ನಾನು ಎಲ್ಲಂತ ಹೋಗ್ಲಿ. ಅದಕ್ಕೋಸ್ಕರ ಇವತ್ತೇನು ಮಾಡಿದೆ, ಮನೇಲೇ ಕೂತ್ಕೊಂಡು ಸ್ವಲ್ಪ ವರ್ಕ್ ಇತ್ತು, ಇಲ್ಲಿ ನೋಡ್ರಿ ಎಲ್ಲ ವರ್ಕ್ ಇತ್ತು. ಸೊ ವರ್ಕ್ ಮಾಡ್ತಾ ಇದ್ದೀನಿ, ವರ್ಕ್ ಮಾಡ್ತಾ ಮಾಡ್ತಾ ಬ್ಲಾಗ್ ಮಾಡ್ತಾ ಇದ್ದೀನಿ ಗೈಸ್. ಇವಾಗ ಬೆಳಿಗ್ಗೆಯಿಂದನೇ ಹೊಲಿಯಕ್ಕೆ ಕೂತ್ಕೋಬೇಕಾಗಿತ್ತು, ಬಟ್ ಬೆಳಿಗ್ಗೆ ನಾವು ಟಿಫನು ಸಹ ತಿನ್ನೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ನಿನ್ನೆ ರಾತ್ರಿ ನಿದ್ದೆ ಮಾಡಿದ್ದೆ. ಎಷ್ಟೊತ್ತಿಗೆ?
ನಿದ್ದೆ ಮಾಡಿದ್ರೆ ಎಷ್ಟು, 5:30 ಏನೋ ಅಥವಾ 4:30ಗೆ ನಿದ್ದೆ ಮಾಡಿ ಮತ್ತೆ 5:30ಗೆ ನೀವೆದ್ರಿ, ನಾನು ಮಲ್ಕೊಂಡೆ.
ಸೊ ಬೆಳಗಿನ ಜಾವ ತನಕ ಅವಳು ನೋಡ್ಕೊಂಡ್ಲು, ಬಟ್ ಅದಾದಮೇಲೆ ನಾನು ನೋಡ್ಕೊಂಡೆ. ಏನಕ್ಕೆ ಅಂತ ನನಗೂ ನೆನ್ನೆ ಸಿಕ್ಕಾಪಟ್ಟೆ ಆಗ್ತಾ ಇರಲಿಲ್ಲ.
ಓ
ಇದ್ದಕ್ಕಿದ್ದಂಗೆ ನನಗೂ ಸಹ ಒಂಥರ ಏನೋ ಒಂಥರ ಹುಷಾರಿಲ್ದಂಗೆ ಆಗೋಯ್ತು, ಸುಸ್ತು ಅನ್ನೋ ಥರ ಟೈಪ್ ಆಗೋಗಿತ್ತು. ಅದಾದಮೇಲೆ ಸ್ವಲ್ಪ ಮನೇಲಿ ದೃಷ್ಟಿ ಗಿಷ್ಟಿ ತೆಗ್ಸ್ಕೊಂಡಾದ್ಮೇಲೆ ಎಲ್ಲ ಸರಿ ಹೋಯಿತು. ಬೆಳಿಗ್ಗೆ ಎದ್ದಿದ್ದು ಲೇಟ್ ಆಯಿತು. ಅದಾದಮೇಲೆ ಇವಳಂತೂ ಕಂಪ್ಲೀಟ್ಲಿ ಇದಾಗೋಗಿದ್ಲು. ನಾನೇ ನೋಡ್ಕೊಂಡು ಅವಳಿಗೆ ಫಸ್ಟು ರೆಸ್ಟ್ ಮಾಡ್ಸೋಣ ಅಂತ. ಆಮೇಲೆ ಬೆಳಿಗ್ಗೆ ಹೋಗ್ಬಿಟ್ಟು ಅವಳು ಕೂಲ್ಡ್ ಆಗೋಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಚಿಕನ್ ಗಿಕನ್ ತೊಗೊಂಬಂದ್ಕೊಟ್ಟು ಬಾಡಿ ಹೀಟ್ ಆಗಲಿ ಅಂತ ಅಂದ್ಬಿಟ್ಟು, ಇವಳಿಗೆ ನೆನ್ನೆ ಕೋಲ್ಡ್ ಆಗೋಗಿತ್ತು ಅಂದ್ಬಿಟ್ಟು ಮೆಣಸು ಜೀರಿಗೆ ಸಾರು ಮಾಡಿದ್ದೆ. ಸೊ ಅದನ್ನು ಸಹ ಇತ್ತು. ಬೆಳಿಗ್ಗೆ ಅದನ್ನೇ ತಿನ್ಕೊಂಡು ಆಮೇಲೆ ಚಿಕನ್ ಗ್ರೇವಿ ಮಾಡಿದ್ದೆ.
ಇಲ್ಲ ಕಣ.
ಸೊ ಸ್ವಲ್ಪ ಬಾಡಿ ಹೀಟ್ ಆಗಲಿ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಚಿಕನ್ ಗ್ರೇವಿ ಮತ್ತು ಮೆಣಸು ಜೀರಿಗೆ ಸಾರು ಮತ್ತು ಅನ್ನ ಮಾಡ್ಕೊಟ್ಟು ಕೊಟ್ಟೆ. ಅವಳು ತಿಂದ್ಲು. ತಿಂದಾದ್ಮೇಲೆ ಮಧ್ಯಾಹ್ನ ಸಹ ಅದೇನೇ ಇತ್ತು. ಸೊ ಮಾಡಿದ್ವಿ. ಇವಾಗ ಏನಾಗಿದೆ ಅಂತಂದರೆ ನಾವು ನೋಡೋಷ್ಟು ನೋಡಿದ್ವಿ, ಬಟ್ ಯಾಕೋ ಅವಳು ಸರಿ ಹೋಗೋದು ಅದಕ್ಕೋಸ್ಕರ ಇವಾಗ ನಾವೇನು ಮಾಡಿದ್ವಿ ಅಂತಂದರೆ ಐಡಿಯಲ್ಲಿ ಕಾಲ್ ಮಾಡಿದ್ವಿ. ಸೊ ಅವರು ಈ ಥರ ಆಗೋದು ಸ್ವಲ್ಪ ಇದೆ, ಸೊ ಬೇಡ ಕರ್ಕೊಬನ್ನಿ ಅಂತಂದರು. ಅದಕ್ಕೋಸ್ಕರ ನಾವು ಸಂಜೆ 7 ಗಂಟೆಗೆ ಹೋಗಬೇಕು ಐಡಿಯಲ್ ಹಾಸ್ಪಿಟಲ್ಗೆ. ಯಾಕಂದರೆ ನನ್ನ ಮಗಳು ನಾನು ನೋಡೋಕ್ಕಾಯ್ತಾ ಇಲ್ಲ. ಸೊ ಒಂದು ಹೆಂಗಾಗ್ಬಿಟ್ಟಿದ್ದಾಳೆ ಅಂದರೆ ವೀಕ್ ಅಂದರೆ ವೀಕ್, ಫುಲ್ ವೀಕ್ ಆಗೋಗ್ಬಿಟ್ಟಿದ್ದಾಳೆ ಪಾಪ. ಒಂದು ಅರ್ಧ ಒಂದು ದಿನಕ್ಕೇ ಬಟ್ ವೀಕ್ ಆಗೋಗ್ಬಿಟ್ಟಿದ್ದಾಳೆ. ಸೊ ಅದಕ್ಕೋಸ್ಕರನೇ ಇದು ಮಕ್ಕಳ ವಿಷಯದಲ್ಲಿ ನೆಗ್ಲೆನ್ಸಿ ಮಾಡೋದು ತಪ್ಪು. ಅದಕ್ಕೋಸ್ಕರ ಇವಾಗ ಪಟಾಪಟ ಅಂತ 7 ಗಂಟೆ ಆಗಿದ ತಕ್ಷಣ ನಾವು ಹೋಗ್ಬಿಟ್ಟು ಐಡಿಯಲ್ ಹಾಸ್ಪಿಟಲ್ಗೆ ತೋರ್ಸೋಣ. ಸೊ ತೋರಿಸ್ಬಿಡು ಅದು ಏನು ಹೇಳ್ತಾರೋ ನೋಡೋಣ. ಪಾಪ ಅವಳಿಗೆ ಇಂಜೆಕ್ಷನ್ ಕೊಟ್ಟರೆ ಜಾಗಕ್ಕೆ ಐಸ್ ಟ್ಯೂಬ್ ಹಾಕ್ತಾ ಇದ್ದೀವಿ. ಏನೇ ಆಗಿರಲಿ ನಮಗೆ ಒಂದು ಐಡಿಯಲ್ ಹಾಸ್ಪಿಟಲ್.
ಅವ್ರ ಬಾಯಿಂದ, ಡಾಕ್ಟರ್ ಬಾಯಿಂದ ನಾರ್ಮಲ್ಲು ಪರವಾಗಿಲ್ಲ ಬಿಡಿ, ಏನಾದರೂ ಪರವಾಗಿಲ್ಲ, ಈ ಥರ ಎಲ್ಲ ಆಗುತ್ತೆ, ಒಬ್ಬೊಬ್ಬರು ಮಕ್ಳಿಗೆ ಅಡ್ಜಸ್ಟ್ ಆಗುತ್ತೆ, ಏನಿಲ್ಲ ಹೋಗಿ ಅಂತ ಹೇಳಿದ್ರೆ ನೆಮ್ಮದಿ.
ಹಾಂ ಹ್ಞೂ ಹ್ಞೂ ನೆಮ್ಮದಿ.
ಅದೇನಾದ್ರು ಖರ್ಚಾದ್ರೂ ಪರವಾಗಿಲ್ಲ ಅಷ್ಟೇ ಹೇಳ್ಬಿಟ್ಟು ನೀವು ಒಂದೆರಡು ಸಲ ವಾಮಿಟ್ ಆಗಿ ಒಂದೆರಡು ಸಲ ಮೋಷನ್ ಹೋಗಿದ್ದಿದ್ರೆ ಪರವಾಗಿಲ್ಲ, ಹಾಲು ಕುಡಿತಿದ್ದಂಗೆ ಮೋಷನ್ ಹೋಗ್ಬಿಡ್ತಾಳೆ ಜೊತೆ.
ಏನು ಮಾಡೋಕ್ಕ ಹ್ಞೂ ಹ್ಞೂ ಏನಾಗುತ್ತೆ ಅಂತ. ಸೊ ಸಂಜೆ 7 ಗಂಟೆಗೆ ನಾನು ನಿಮಗೆ ಹಾಸ್ಪಿಟಲ್ ಸಿಗ್ತೀನಿ. ಓಕೆ ಗೈಸ್, ಫೈನಲಿ ಹೋಗ್ತಾ ಇದ್ದೀವಿ ಆಟೋದಲ್ಲಿ.
ನಮ್ಮ ಪಾಪು ಇಲ್ಲಿ ಬೆಚ್ಚಗೆ ಮನಿಕಂಡವಳೆ. ಹೇಳು.
ನೆನ್ನೆಗಿಂತ ಇವಾಗ ಸ್ವಲ್ಪ ರಿಕವರಿ
ರಿಕವರಿ ಆಗಿದೆ. ಅದೇ ಹೇಳ್ದಲ್ಲ, ಲೂಸ್ ಮೋಷನ್ ಮತ್ತೆ ಕೆಮ್ಮು ಎರಡಿದೆ.
ಅಚ್ಚು ಹಿಡಿದ್ಬಿಡ್ತೀನಿ.
ಇದು ವೈಡ್ ಆಂಗಲ್ ಇದೆ ಕಣೆ. ಗೈಸ್, ಫೈನಲಿ ಅಂತೂ ಇಂತೂ ಹಾಸ್ಪಿಟಲ್ ಕೆಲಸ ಎಲ್ಲ ಮುಗೀತು. ಇವಾಗ ಎಕ್ಸಾಕ್ಟ್ ಟೈಮ್ ಬಂದು 8:30 ಆಗಿದೆ. ಹೋಗಾದ್ಮೇಲೆ ಹೇಳ್ತೀನಿ ಗೈಸ್ ಏನಾಯಿತು ಅಂತ. ಗೈಸ್, ಆ್ಯಕ್ಚುಲಿ ನಾನು ಅಡುಗೆಗೆ ಏನು ಮಾಡಿದ್ದೀನಿ ಅಂತಂದರೆ, ಸೊ ಇದು ಮಧ್ಯಾಹ್ನ ಮಾಡಿದ ಚಿಕನ್ ಗೊಜ್ಜು, ಇದು ಬೆಳಗ್ಗೆ ಮಾಡಿದ್ದು ಸಾರು. ಸೊ ಈ ಕಡೆ ರೈಸ್ ಇದೆ. ಸೊ ಇವಾಗ ರೈಸ್ ತಿನ್ನೋ ಮೂಡಿಲ್ಲ, ಇವಾಗ ಸಾರು ಮತ್ತು ಚಿಕನ್ ಗೊಜ್ಜು ಇದೆಯಲ್ಲ, ಅದಕ್ಕೆ ದೋಸೆ ಹಚ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತಿದೆ. ಅದಕ್ಕೆ ದೋಸೆ ಹಿಟ್ಟು ಸಹ ಇದೆ. ಸೊ ಬನ್ನಿ ದೋಸೆ ಹಾಕ್ಕೊಂಡು ತಿನ್ನೋಣ.
ಗೈಸ್, ನಮ್ಮದು ಊಟ ಎಲ್ಲ ಮುಗಿದ ಮೇಲೆ ನಾನಂತೂ ಆರಾಮಾಗಿ ಪಾಪು ಪಕ್ಕ ಕೂತಿದ್ದೀನಿ. ನನ್ನ ಗಂಡನ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ನಾನು ಮಾಡಬೇಕಾಗಿರೋ ಕೆಲಸ ಎಲ್ಲನೂ ಅವ್ರು ಮಾಡ್ತಾರೆ. ಬನ್ನಿ, ಅವ್ರು ಏನು ಮಾಡ್ತಾರೆ ಅಂತ ತೋರಿಸ್ತೀನಿ.
ಹೇಳು.
ಹೆಂಗೈತೆ ಮುದ್ದು ಪಾತ್ರೆ ತೊಳೆಯೋಕ್ಕೆ? ಪಾತ್ರೆ ತೊಳಿಬೇಕಾದ್ರೆ ಏನು ಅನಿಸುತ್ತೆ?
ಏನನ್ಸುತ್ತೆ, ತಿಂದಾದ್ಮೇಲೆ ತೊಳಿಲೇಬೇಕು ಅನ್ಸುತ್ತಲ್ಲ.
ಹ್ಞೂ
ಇವತ್ತು ಮಧ್ಯಾಹ್ನ ಬೇರೆ ಪಾತ್ರೆ ತೊಳೆದಿಲ್ವಲ್ಲ, ಅದಕ್ಕೆ ಹೆವಿ ಜಾಸ್ತಿ ಬಿದ್ದುಬಿಡುತ್ತೆ.
ಹ್ಞೂ ಇಷ್ಟೆಲ್ಲ ನಮ್ಮದೇ ಪಾತ್ರೆ ನೋಡಿ ಹೆಂಗೆ ತೊಳಿತವ್ರೆ.
ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆನೂ ಸಹ ತೊಳ್ಕೊಂಡು ಎಲ್ಲ ಮುಗೀತು. ಇವಾಗ ನನ್ನ ಮಗಳು ಆರಾಮಾಗಿ ಮಲಗಿದ್ದಾಳೆ, ಏನೂ ಪ್ರಾಬ್ಲಮ್ ಇಲ್ಲ. ಜ್ವರನೂ ಸಹ ಎಲ್ಲ ಇಳಿದೋಗಿದೆ. ಇದಕ್ಕೆ ಹೇಳೋದು private hospital is best hospital ಅಂತ. ಸೊ ಹೋಗೋಕ್ಕೂ ಮುಂಚೆ ಮೈ ಬಿಸಿ ಇತ್ತು, ವಾಮಿಟ್ ಮಾಡ್ಕೋತಾ ಇದ್ಲು, ಅದಾದಮೇಲೆ ಲೂಸ್ ಮೋಷನ್ ಮಾಡ್ತಾ ಇದ್ಲು. ಇವಾಗ ಅವ್ರು ಕೊಟ್ಟಿರೋಂಥ ಟ್ಯಾಬ್ಲೆಟು ಮತ್ತು ಸಿರಪ್ಪು ಮತ್ತು ತಾಯಿ ಎದೆ ಹಾಲು ಮಿಕ್ಸ್ ಮಾಡಿ ಟ್ಯಾಬ್ಲೆಟ್ ಹಾಕಿದ್ನಲ್ಲ, ತೊಗೊಂಡಾಗ್ಲಿಂದ ಆರಾಮಾಗಿ ಬೆಚ್ಚಗೆ ಮಲಗಿದ್ದಾಳೆ. ಏನಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನನ್ ಖುಷಿ ಏನಪ್ಪ ಅಂತಂದರೆ, ಹಾಸ್ಪಿಟಲ್ಗೆ ಹೋದರೆ ನಮಗೊಂದು ಧೈರ್ಯ. ನಾವು ಆ್ಯಕ್ಚುಲಿ ಪ್ರೈವೇಟಲ್ಲೇ ವ್ಯಾಕ್ಸಿನೇಷನ್ ಕೊಡಿಸ್ಬೋದಾಗಿತ್ತು, ಬಟ್ ಇವತ್ತು ಪ್ರೈಸ್ ಕೇಳಿದ್ವಿ, ನೆಕ್ಸ್ಟ್ ಏನಾದ್ರು ಕೊಡಿಸ್ಬೇಕು ಹಂಗಿದ್ರೆ ಪ್ರೈವೇಟಲ್ಲೇ ಕೊಡಿಸೋಣ ಅಂತ ಅಂದ್ಕೊಂಡು. ಬಟ್ ಪ್ರೈಸ್ ಕೇಳಿದಾಗ ತುಂಬ ಜಾಸ್ತಿ ಆಗೋಯ್ತು. ಬಟ್ ಅದು ನಮ್ಮ ಬಜೆಟ್ಗೂ ಮೀರಿನೇ ಆಲ್ಮೋಸ್ಟ್ ಒಂದು 7,000 ರಿಂದ 8,000 ಅಂತೆ ಒಂದು ವ್ಯಾಕ್ಸಿನೇಷನ್ ಕೊಡೋದಕ್ಕೆ. ಅದಕ್ಕೆ ಅದು ನಮ್ಮ ಕೈಯಲ್ಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಬೇಡ ಅಂತ ಅಂದ್ಕೊಂಡು ನಾವು ಸೊ ಪ್ರೈವೇಟಲ್ಲಿ ವ್ಯಾಕ್ಸಿನೇಷನ್ ಕೊಡ್ಸೋಕೆ ಹೋಗಲ್ಲ, ಗೌರ್ಮೆಂಟಲ್ಲೇ ವ್ಯಾಕ್ಸಿನೇಷನ್ ಕೊಡ್ಸೋಕೆ ಹೋಗ್ತೀವಿ ಗೈಸ್. 7-8 ಸಾವಿರ ಅಂತಂದರೆ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡೋಣ, ಇನ್ ಕೇಸ್ ಮುಂದೆ ಫ್ಯೂಚರಲ್ಲಿ ಅವ್ರಿಗೆ ಏನಾದ್ರು ವ್ಯಾಕ್ಸಿನೇಷನ್ ಕೊಡಿಸೋ ಟೈಮಲ್ಲಿ ನಮ್ಮ ಹತ್ರ ದುಡ್ಡಿತ್ತು ಅಂತಂದರೆ ಖಂಡಿತವಾಗ್ಲೂ ನಾವು ಪ್ರೈವೇಟಲ್ಲೇ ಕೊಡಿಸ್ತೀವಿ. ಒಂದಿನ ಅವಳು ಅನುಭವಿಸಿದ್ದು ನಾವು ಕಣ್ಣಾರೆ ನೋಡಿದ್ದೀವಿ, ಅದಕ್ಕೋಸ್ಕರನೇ ನೋಡೋಣ ಅಂತ. ನೆಕ್ಸ್ಟ್ ಮಂತ್ 2 ಮಂತ್ ಎಷ್ಟು 2.5 ಮಂತ್ಗೆ ನೆಕ್ಸ್ಟ್ ವ್ಯಾಕ್ಸಿನೇಷನ್ ಇದೆ, ನೋಡೋಣ. ಅಲ್ಲಿ ತನಕ ಏನಾದರೂ ಅಮೌಂಟ್ ಅರೇಂಜ್ ಆಯಿತು ಅಂತಂದರೆ ಪ್ರೈವೇಟಲ್ಲೇ ಕೊಡಿಸ್ತೀವಿ ಗೈಸ್, ಇಲ್ಲ ಅಂತಂದರೆ ನಾರ್ಮಲ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತೀವಿ. ನೀವು ಸಜೆಸ್ಟ್ ಮಾಡಿ, ಗೌರ್ಮೆಂಟ್ ಹಾಸ್ಪಿಟಲ್ ಎಷ್ಟು ಬೆಸ್ಟ್ ಅಥವಾ ಪ್ರೈವೇಟ್ ಹಾಸ್ಪಿಟಲ್ ಬೆಸ್ಟಾ ವ್ಯಾಕ್ಸಿನೇಷನ್ ಕೊಡಿಸೋದಕ್ಕೆ? ನಾವು ಸುಮಾರು ಜನ ಅಂತಾರೆ ಪ್ರೈವೇಟ್ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಕೊಟ್ಟಾಗ ಮಾತ್ರ ನೋವಾಗುತ್ತೆ, ಅದಾದಮೇಲೆ ನೋವೇ ಇಲ್ಲ, ವಾಮಿಟ್ ಸೆನ್ಸ್ ಇಲ್ಲ, ಲೂಸ್ ಮೋಷನ್ ಇಲ್ಲ, ಜ್ವರ ಬರೋದಿಲ್ಲ, ಮೈಕೈ ನೋವು ಬರೋದಿಲ್ಲ, ಏನಂದ್ರೆ ಏನೂ ಬರೋದಿಲ್ಲ ಅಂತ ಹೇಳ್ತಾರೆ ಸುಮಾರು ಜನ. ಬಟ್ ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ಇನ್ ಕೇಸ್ ಯಾರಾದರೂ ಪ್ರೈವೇಟ್ ಹಾಸ್ಪಿಟಲಲ್ಲಿ ವ್ಯಾಕ್ಸಿನೇಷನ್ ಕೊಡಿಸಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ನೋಡೋಣ. ನೀವು ಎಷ್ಟು ಜನ ಪ್ರೈವೇಟ್ ಹಾಸ್ಪಿಟಲ್ ಬೆಸ್ಟ್ ಅಂತೀರಾ ಅಥವಾ ಎಷ್ಟು ಜನ ಗೌರ್ಮೆಂಟ್ ಹಾಸ್ಪಿಟಲ್ ಬೆಸ್ಟ್ ಅಂತೀರಾ? ಓಕೆ ಗೈಸ್, ಹಾಂ
ನೀವು ಮಾತಾಡೋದು ಇಷ್ಟೊಂದು ಸ್ಪೀಡ್.
ಹ್ಞೂ
ಚೆನ್ನಾಗಿ ಮಾತಾಡ್ತಿದ್ದೀರಾ ಅಂತ.
ಹ್ಞೂ, ಅದೇ ನೋಡಿ ತಾನೇ ಬಿದ್ದಿದ್ದು ನೀನು. ಇನ್ ಕೇಸ್ ನೀವು ಏನಾದರೂ ಈ ಥರ ಸಿಚುವೇಶನ್ಸ್ಗಳನ್ನ ಫೇಸ್ ಮಾಡ್ತಾ ಇತ್ತು ಅಂತಂದರೆ, ಸೊ ನಮಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇನ್ ಕೇಸ್ ಯಾರಾದರೂ 1.5 ತಿಂಗಳು ಬೇಬಿ ವ್ಯಾಕ್ಸಿನೇಷನ್ ಮಾಡಿಸಿದಾಗ ರಿಯಾಕ್ಟ್ ಆದಾಗ ಗಾಬರಿ ಆಗೋದು, ಇನ್ ಕೇಸ್ ನಿಮ್ಮ ಬೇಬಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ನಿಮ್ಮ ಬೇಬಿಗೆ ಯಾವ ಥರ?
ನಿಮಗೂ ಸೇಮ್ ಇದೇ ಥರ ಆಗಿತ್ತಾ ಅಥವಾ ನಿಮಗೆ ಇದಕ್ಕಿಂತ ಕಮ್ಮಿ ಆಗಿತ್ತಾ ಅಥವಾ ಇದಕ್ಕಿಂತ ಜಾಸ್ತಿ ಕ್ರಿಟಿಕಲ್ ಆಗಿತ್ತಾ? ಸೊ ನಂಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಾವು ಪ್ರತಿಯೊಂದು ವೀಡಿಯೋಸ್ನೂ ಸಹ, ಪ್ರತಿಯೊಂದು ವೀಡಿಯೋಸ್ ಕಮೆಂಟ್ಸು ಸಹ ಓದ್ತೀವಿ, ಹಂಗೆ ರಿಪ್ಲೈನೂ ಸಹ ಮಾಡ್ತೀವಿ ಗೈಸ್. ಸೊ ಗೈಸ್, ಇವತ್ತಿನ ವೀಡಿಯೋ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಅಲ್ಲಿ ತನಕ love you, take care, bye bye guys.